ಓಂ ಶ್ರೀ ಸಾಯಿನಾಥಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಮತ್ತು Sri Sai Family ಕಡೆಯಿಂದ ಇದೇ ಫಸ್ಟ್ ವ್ಲಾಗ್. ನಾನಂತೂ ತುಂಬ ಎಕ್ಸೈಟಿಂಗ್ ಆಗಿದ್ದೀನಿ, ಮುಂದೆ ಯಾವ್ಯಾವ ವ್ಲಾಗ್ಸ್ ಬರುತ್ತೆ ಅಂತ. ನಿಮಗೂ ಎಕ್ಸೈಟ್ಮೆಂಟ್ ಇರಲಿ ಅಂತ ಅಂದ್ಕೊತೀನಿ. ಸೊ ನಮ್ಮದು ಫಸ್ಟ್ ವ್ಲಾಗ್ ಬಂದ್ಬಿಟ್ಟು ರಾಯರ ಸನ್ನಿಧಿಗೆ ಹೋಗ್ತಾ ಇದ್ದೀವಿ. ಅಂದರೆ ಈಗಾಗಲೇ ನಿಮ್ಗೆ ಗೊತ್ತಾಗಿರ್ಬೋದು, ನಾವು Mantralayam ಕ್ಕೆ ಹೋಗ್ತಾ ಇದ್ದೀವಿ. ಸೊ ರಾಯರದ್ದೇ ಫಸ್ಟ್ ವ್ಲಾಗ್ ಆಗಿರಲಿ ಅಂತೇಳಿ Mantralayam ದಿಂದನೇ ಸ್ಟಾರ್ಟ್ ಮಾಡೋಣ ಅಂತೇಳಿ Mantralayam ದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ನಾವಲ್ಲಿ ಇದು ಎಲ್ಲೆಲ್ಲಿ ಹೋಗ್ತೀವಿ, ಏನೇನು ಮಾಡ್ತೀವಿ, ಎಲ್ಲಿ ಉಳ್ಕೊಳ್ತೀವಿ ಅನ್ನೋದೆಲ್ಲ ನಿಮ್ಗೆ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಸೊ ಪ್ಲೀಸ್ ಕೊನೆವರೆಗೂ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಸೊ ನಮಗೂ ಸ್ವಲ್ಪ ಬೆಳೆಸಿ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿರೋ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ಇವಾಗ ಪ್ಯಾಕಿಂಗ್ ಎಲ್ಲ ಶುರು ಆಗಿದೆ. ಸೊ ತೋರಿಸ್ತೀನಿ ಬನ್ನಿ. Hi friends, welcome back to Sri Sai Family. So ನಿನ್ನೆ ಹೇಳಿದ್ನಲ್ಲ Mantralayam ಕ್ಕೆ ಹೋಗ್ತಾ ಇದ್ದೀವಿ ಅಂತ, ಅದಕ್ಕೆ ಈಗಾಗಲೇ ಲಗೇಜ್ ಎಲ್ಲ ರೆಡಿ ಆಗಿದೆ. ಸೊ ಮಮ್ಮಿ ಕೂಡ ಪೂಜೆ ಮಾಡ್ತಾ ಇದ್ದಾರೆ. ಫಸ್ಟು ಪೂಜೆ ತೋರಿಸ್ಬಿಡೋಣ ಬನ್ನಿ. ಪೂಜೆ ಮಾಡ್ತಾ ಇದ್ದಾರೆ. ಸೊ ಮಮ್ಮಿ ಪೂಜೆ ಮಾಡಿ. ಫ್ರೆಂಡ್ಸ್, ಇವಾಗ ತಾನೇ ಪೂಜೆ ಎಲ್ಲ ಆಯಿತು. ನೀವು ನೋಡ್ತಾ ಇರ್ಬೋದು ಹೇಗಾಗಿದೆ ಪೂಜೆ ಅಂತ ಕಮೆಂಟ್ ಮಾಡಿ. ಇದು ಬಂದ್ಬಿಟ್ಟು Mantralayam ಕ್ಕೆ ಹೋಗುವಾಗ ಮಾಡಿರೋ ವಿಡಿಯೋ. ಆ್ಯಕ್ಚುಲಾಗಿ ನಮ್ಮ ಜರ್ನಿ ಇಲ್ಲಿಂದ ಸ್ಟಾರ್ಟ್ ಆಗ್ತಾ ಇರೋದು. ಬಸ್ ಬಂದುಬಿಟ್ಟು 7:15ಗಿದೆ ಅಲ್ಲ, ಅದಕ್ಕೆ ನಾವು 6 ಗಂಟೆಗೆ ಮನೆ ಬಿಡೋಣ ಅಂತ ಹೇಳ್ಬಿಟ್ಟು 6 ಗಂಟೆಗೆ ಮನೆ ಬಿಟ್ವಿ. I means ಅಲ್ಲಿ ಹೋಗೋತ್ತಿಗೆ 6:30 ಆಗುತ್ತೆ, ಅಲ್ಲಿಗೆ ಅಲ್ಲಿಗೆ ಟೈಮ್ ಕರೆಕ್ಟ್ ಆಗುತ್ತಲ್ಲ. ಸೊ ಅದಕ್ಕೆ 6 ಗಂಟೆಗೆ ಬಿಟ್ಟರೆ ಅಲ್ಲಿ ಟೀ ಕಾಫಿ ಕುಡ್ಕೊಂಡು ಹೋಗೋತ್ತಿಗೆ ಕರೆಕ್ಟಾಗಿ ಟೈಮ್ 7 ಗಂಟೆ ಆಗುತ್ತೆ. 7 ಗಂಟೆ ಆಗುತ್ತೆ ಅಂತ ಹೇಳ್ಬಿಟ್ಟು 6 ಗಂಟೆಗೆ ಮನೆ ಬಿಟ್ವಿ. ಸೊ ಫ್ರೆಂಡ್ಸ್, ಈಗ ದೇವಸ್ಥಾನದ ಹತ್ರ ಬಂದ್ವಿ ನೋಡಿ, ನಮ್ಮೂರು ದೇವಸ್ಥಾನ. ಹಾಯ್ ಫ್ರೆಂಡ್ಸ್, ಈಗ ನಾವು Shimoga ಫುಡ್ ಹತ್ರ ಬಂದ್ವಿ. ಈಗ ಇಲ್ಲಿ ಏನು ಟೀ ಕಾಫಿ ಅಷ್ಟೇ ಕುಡಿಯೋದು, ಮತ್ತೆ ಏನು ತಿನ್ನಲ್ಲ, ಯಾಕಂದರೆ ಬಸ್ಸಲ್ಲೆಲ್ಲ travel ಮಾಡೋದು. ಸೊ ಅದಕ್ಕಾಗಿ ಏನು ಬೇಡ ಅಂತ. ನೋಡಿ ಮಮ್ಮಿ ಇಲ್ಲಿ ಕುತ್ಕೊಂಡ್ರು.
ಹೌದು, 8 ಗಂಟೆಗೆ.
ಸೊ ಇವಾಗ ಕಾಫಿ ಆದರೆ ಕಾಫಿ, ಟೀ ಆದರೆ ಟೀ.
ಹಾಂ, ಬಸ್ ಸ್ಟ್ಯಾಂಡಲ್ಲೇ ಇರ್ತಾರೆ. ಹೊಸತ್ರ ಹಂಗೆ ಹೋಗಿದ್ದು ನಾವು. ಹಾಂ.
ಫ್ರೆಂಡ್ಸ್, ಫೈನಲಿ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಸೊ ಅಲ್ಲಿದೆ KSRTC. So ಬಂದ್ವಿ, ಈಗ ಬಸ್ ಹತ್ಕೊಂಡು ಹೋಗ್ತಾ ಇರೋದು. ಇನ್ನು ನಮ್ಮ ಬಸ್ಸು 7:15ಗಿದೆ. ಸೊ ಬೈಕ್ನ ಎಲ್ಲಿ ಮಮ್ಮಿ ಅದು? ಮ್ಯಾಮ್, ಬೈಕ್ ನಿಲ್ಸೋದಕ್ಕೆ ಏನಂತಾರಲ್ಲ, ಹಾಂ, ಬೈಕ್ನ ಪಾರ್ಕಿಂಗ್ ಹತ್ರ ಹಾಕಬೇಕು. ಸೊ ಬೈಕ್ನ ಪಾರ್ಕಿಂಗ್ ಹತ್ರ ಹಾಕಿ ನಾವು ಹೋಗುವ. ಸೊ ಬೈಕ್ನ ಪಾರ್ಕಿಂಗ್ ಮಾಡಿ ಹೋಗೋಣ. ಫ್ರೆಂಡ್ಸ್, ನೋಡಿ ಎಷ್ಟು ಬೈಕ್ ನಿಂತಿರೋದು. ಡ್ಯಾಡಿ ಬೈಕ್ ಹಾಕ್ತಾ ಇದ್ದಾರೆ ನೋಡಿ ಮಮ್ಮಿ. ಸೊ ಬೈಕ್ ಹಾಕಿದ್ಮೇಲೆ ಅಲ್ಲಿ ಹೋಗ್ತೀವಲ್ಲ, ಆವಾಗ ನೋಡೋಣ. ಹಂಗ ಬರ್ತೈತಿಲ್ಲ ಖುಷಿ. ಹಿಂಗೆ ಫ್ರೆಂಡ್ಸ್ ನೋಡಿ, ನಾವು ಈ ಡೇಸಲ್ಲಿ ಹೋಗ್ತಾ ಇರ್ಬೋದು, ಆದರೆ ವೀಕೆಂಡಲ್ಲಿ ಹೆಂಗಿರ್ಬೋದು ಅಂತ ನೀವು ಯೋಚನೆ ಮಾಡಿ. ಇಲ್ಲಿ ಮೆಡಿಸಿನ್ಸ್ ಅದಕ್ಕೆ ಬಂದಿದ್ದೀವಿ. ಇಲ್ಲ ಫ್ರೆಂಡ್ಸ್, ನಾವು ಸಡನ್ ಆಗಿ ಏನದು ಬಸ್ ಬುಕ್ ಮಾಡಿ ಇದೆ. Shimoga ಮಂಗಳ ಟಿಕೆಟ್ ಕಾಯ್ದಿರಿಸಿ ಅಡ್ವಾನ್ಸ್ ರಿಸರ್ವೇಷನ್ ಕೌಂಟರ್.
ಫ್ರೆಂಡ್ಸ್, ಜನ ನೋಡಿ ಫ್ರೆಂಡ್ಸ್, ಎಷ್ಟು ಇದ್ದಾರೆ. ವೀಕ್ ಡೇಸಲ್ಲಿ ಹಿಂಗಿದೆ, ಇನ್ನು ವೀಕೆಂಡಲ್ಲಿ ಹೆಂಗಿರ್ಬೋದು ಅಂತ ಯೋಚನೆ ಮಾಡೋಕ್ಕೂ ಆಗಲ್ಲ. ಇವಾಗ ಎಲ್ಲ ರಜಾ ಅಲ್ಲ, May 19th ಎಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ಆವಾಗ ಜಾಸ್ತಿ ಬರೋಕ್ಕಾಗಲ್ಲ. ಸೊ ಫ್ರೆಂಡ್ಸ್, ಈಗ ಬಸ್ ಸ್ಟ್ಯಾಂಡಲ್ಲಿದ್ದೀವಿ ನೋಡಿ, mummy daddy. So Mantralaya counter ಹತ್ರ ಇದ್ದೀವಿ, ಬಸ್ಸಿಗೋಸ್ಕರ ವೆಯ್ಟಿಂಗ್. ಇನ್ನು 6:50, ಇನ್ನು 7:15 ತನಕ ಕಾಯಬೇಕು. ನೋಡೋಣ ಬಸ್ ಯಾವಾಗ ಬರುತ್ತೆ, ಅವಾಗ ಕಂಟಿನ್ಯೂ ಮಾಡ್ತೀವಿ. ಹಾಯ್ ಫ್ರೆಂಡ್ಸ್, ನಾವು ಆವಾಗಲೇ ಬಸ್ಸಿಗೆ ವೇಟ್ ಮಾಡ್ತಾ ಇದ್ವಲ್ಲ, ಆ ಬಸ್ಸು ಸ್ವಲ್ಪ ಟ್ರಬಲಲ್ಲಿದೆ ಅಂತೆ. ಅದಕ್ಕೆ ಈಗ 8 o'clock ಆಯಿತು, ಇನ್ನೂ ಬಸ್ ಬಂದಿಲ್ಲ. ಏನೋ 9:30ಗೆ ಬರ್ತದೆ ಅಂತ ಹೇಳಿದ್ದಾರೆ. ನಾವು ಅಲ್ಲಿ ನಿಲ್ಲಿಸಿದ್ರೆ ಊಟ ಮಾಡೋಣ ಅಂತಿದ್ವಿ, ಊಟನೂ ಮಾಡಿಲ್ಲ. ಇವಾಗ 9:30ಗೆ ಬರುತ್ತೆ. ಅಲ್ಲಿ ತನಕ ನೋಡಿ ಡ್ಯಾಡಿ, ಅಲ್ಲಿ ತನಕ ನೋಡಿ ಎಲ್ಲರೂ Mantralayam ಕ್ಕೆ ವೇಟ್. ಇನ್ನು 8 ಗಂಟೆ 9 ಗಂಟೆ ಅಂದರೆ ಇನ್ನೂ 1 ಅವರ್ ವೆಯ್ಟ್ ಮಾಡಬೇಕು. ನೋಡೋಣ ಯಾವಾಗ ಯಾವ ಬಸ್ ಬರುತ್ತೋ ಏನೋ. ಇನ್ನು ಬಸ್ಸಿನ ಮೆಸೇಜ್ ಕೂಡ ಬಂದಿಲ್ಲ. ನಮ್ಮ ಅಣ್ಣ ದಾವಣಗೆರೆಯಿಂದ ಬರ್ತಿದ್ದಾರಲ್ಲ, ಅವ್ರದ್ದಾಗಲೇ ಬಂದಿದೆ. ಅವ್ರಾಗಲೇ ಬಸ್ ಸ್ಟ್ಯಾಂಡಲ್ಲಿ ಇದ್ದಾರಂತೆ. ಸೊ ನಮ್ಮದೇ ಲೇಟ್ ಆಗೋದು. ಅವ್ರು ಬೇಗ ಹೋಗಿ ಕಾಯ್ದಿರ್ತಾರೆ, ನಾವು ಲೇಟಾಗಿ ಹೋಗ್ತೀವಿ ಅಷ್ಟೇ. ಓಕೆ, ಬಸ್ ಬಂದಮೇಲೆ ಎಷ್ಟು ಗಂಟೆಗೆ ಬಸ್ ಹತ್ತಿದ್ವಿ ಅಂತ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸೊ ನೋಡ್ತಾ ಇರಿ. ಇನ್ನೂ ಬಸ್ ಬಂದಿಲ್ಲ ಫ್ರೆಂಡ್. ನೋಡಿ ಮಮ್ಮಿ ವೇಟ್ ಮಾಡ್ತಾ ಇದ್ದಾರೆ.
ಡ್ಯಾಡಿ ನೋಡಿ, RR versus GT match ನೋಡ್ತಾ ಇದ್ದಾರೆ ಡ್ಯಾಡಿ. ಬಸ್ ಅದು ಯಾವಾಗ ಬರುತ್ತೋ ಏನೋ. ಅವರಾಗಲೇ ಅದು Mantralayam ದಲ್ಲಿ 2 ಅವರ್ ವೇಟ್ ಮಾಡ್ತಾ ಇರ್ತಾರೆ. ನಾವು 2 ಅವರ್ ಆದ್ಮೇಲೆ ಹೋಗ್ತೀವಿ. ಮಮ್ಮಿ, ನಾವು ಹೋಗೋ ತನಕ ಅವ್ರು darshana ಮಾಡಲ್ಲಲ್ಲ?
ರೂಮ್ ಹಿಡಿದ್ರೆ ಸಾಕಾಯ್ತು.
ಹೋಗಿ ಅಲ್ಲಿ ಫಸ್ಟು ರೂಮ್ ಹಿಡಿಬೇಕು ಅವರು. ಡ್ಯಾಡಿ, ಏನ್ ಡ್ಯಾಡಿ ಇದು? What is this daddy?
ಬರತ್ ಬಸ್ ಬರತ್.
ಕಾಯ್ಬೇಕು, ಬರ್ರಿ ಕಾಯ್ತೀವಿ. ಫ್ರೆಂಡ್ಸ್, ಈಗ ತಾನೇ ಬಸ್ ಸಿಕ್ತು. ಫುಲ್ಲು ರಶ್ಶು ಅಂದ್ರೆ ರಶ್ಶು. ನೀವು ನೋಡ್ತಾ ಫುಲ್ ಎಲ್ಲ ರಿಸರ್ವ್ ಆಗಿದೆ, ಆದ್ರೂ ಬಿಡ್ತಿಲ್ಲ. ಇಲ್ಲ ಅಂದಿದ್ರೆ 9 ಗಂಟೆ ತನಕ ನಾವು ಅಲ್ಲೇ ಕಾಯ್ತಿದ್ವಿ. ಅಲ್ಲ, ಇದು ಕಂಡಕ್ಟರ್ ಅಂಕಲ್ ಬರಲಿಲ್ಲ ಅಂತ ಅಂದಿದ್ರೆ ಈ ಬಸ್ಸು ಹೋಗ್ತಿತ್ತು, ಟಿಕೆಟು ಹೋಗ್ತಿತ್ತು ಅಲ್ಲ ಮ್ಯಾಮ್? ಬಸ್ಸು ಹೋಗ್ತಿತ್ತು, ಟಿಕೆಟು ಹೋಗ್ತಿತ್ತು.
ಇಟ್ಕೊಳಪ್ಪ.
ಸದ್ಯ ಡ್ಯಾಡಿ ಬಂದು ಇಲ್ಲಿ ಕೇಳಿದ್ದಕ್ಕೆ ನಮಗೆ ಬಸ್ ಸಿಕ್ತು.
ಏ, ನಮ್ಮ ಮಮ್ಮಿ ಕೇಳಿದಾಗ ಇದೇ ಗಾಡಿ ಹತ್ರಿ ಅಂತಂದು ಅದಕ್ಕೆ ಹೇಳ್ದೆ ನಾನು.
ಅಪ್ಪ, ಇಲ್ಲಂತೂ ಫುಲ್ಲು ರಶ್ಶು ಅಂದರೆ ರಶ್ಶು.
ಸರ್, SMG ಎಂಟ್ರಿ ಮಾಡ್ಸೋಕೆ ಹೋದ್ರೆ ಮೆಸೇಜ್ ಬರುತ್ತೆ, ನೀವು ಹತ್ರ ಯಾರು ಎಬ್ರಿಸಲ್ಲ ಅಂತ ಅಂದ.
ಸದ್ಯ
ನಾನು ಡೌಟಲ್ಲಿ ಇಟ್ಕೊಂಡೆ.
ರಿಸರ್ವ್ ಮಾಡಿದ್ದಕ್ಕೆ ಚೆನ್ನಾಗಾಯ್ತು. ಇಲ್ಲ ಅಂದಿದ್ರೆ ಎಷ್ಟು ಅವರ್ ಗೊತ್ತಾ ಕಾಯ್ದಿರೋದು? 7:15. 1 ಅವರ್ ವೇಟ್ ಮಾಡಿದ್ದೀವಿ. ಅಲ್ಲ, 2 ಅವರ್. 1 ಅವರ್ ಮುಂಚೆ ಬಂದಿದ್ವಿ. ಊಟ ಇಲ್ಲ, ಏನೂ ಇಲ್ಲ. ಬಸ್ ಹೊರಡ್ಲಿ, ಅವ ಮಾಡ್ತೀವಿ. ಅಲ್ಲಿ ತನಕ ಬೈ, ಗುಡ್ ನೈಟ್, ಬಾಯ್ ಮಾಡು ಮ್ಯಾಮ್. ಸೊ ಈಗ ಟೈಮ್ ಬಂದುಬಿಟ್ಟು ಕರೆಕ್ಟಾಗಿ 10 ಗಂಟೆ ಆಗಿದೆ. ಹೊನ್ನಳ್ಳಿಯಲ್ಲಿ ಊಟಕ್ಕೆ ಅಂತ ನಿಲ್ಲಿಸಿದ್ರು. ಸೊ ನಾನು, ಮಮ್ಮಿ, ಡ್ಯಾಡಿ ಕೂಡ ಲೈಟಾಗಿ ಊಟ ಮಾಡೋಣ ಅಂತೇಳಿ ಊಟ ಮಾಡ್ಕೊಂಡು ಬಂದ್ವಿ.
ಹಾಯ್ ಫ್ರೆಂಡ್ಸ್, ಈಗ ಹೊನ್ನಳ್ಳಿಯಲ್ಲಿ ನಿಲ್ಲಿಸಿ ಇಲ್ಲೇ ಹೋಟೆಲ್ ಸಿಕ್ಕಿತು. ಹೋಟೆಲಲ್ಲಿ ಊಟ ಮಾಡ್ಕೊಂಡ್ಬಂದ್ವಿ. ಸೊ ಇವಾಗ ಬಸ್ ಹೋಗ್ಬೇಕು. ನಾನು, ಮಮ್ಮಿ, ಇಡ್ಲಿ, ಡ್ಯಾಡಿ ರೈಸ್ ಆ್ಯಂಡ್ ಸಾಂಬಾರ್.
ಹಾಯ್ ಫ್ರೆಂಡ್ಸ್, ಈಗ ನಾವು Raichur ಬಸ್ ಸ್ಟ್ಯಾಂಡ್ ಬಂದ್ವಿ. ಇನ್ನು ಎಲ್ಲರೂ ಇಳೀತಾ ಇದ್ದಾರೆ, ಅವ್ರು ಇಳಿದ ಮೇಲೆ ಇಳಿತೀವಿ. ಸೊ ಫೈನಲಿ ರಾಯಚೂರಿಗೆ ರೀಚ್ ಆದ್ವಿ. ನೆಕ್ಸ್ಟ್ Mantralaya. ಮ್ಯಾಮ್ ಎಲ್ಲ ಮಲ್ಕೊಂಡ್ಬಿಟ್ಟಿದ್ವಿ ಮ್ಯಾಮ್.
ತಡಿಯಲ್ಲಿ, ಜನ ಹೇಳ್ತಾ ಇದ್ದಾರಲ್ಲ.
ಸೊ ಅಣ್ಣವ್ರನ್ನ ಮೀಟ್ ಮಾಡಿ ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ವ್ಲಾಗ್ ಮಾಡ್ತಿದ್ದೀಯಾ?
ಹೌದು. ಫ್ರೆಂಡ್ಸ್, ಈಗ ಜಸ್ಟ್ ರಾಯಚೂರಿಗೆ ಬಂದ್ವಿ. ಇಲ್ಲಿ ಅಣ್ಣ, ಡ್ಯಾಡಿ, ಮಮ್ಮಿ ಇದ್ದೀವಿ. ಈಗ ಹೋಗ್ತಾ ಇದ್ದೀವಿ. ಅಜ್ಜಿ ಮತ್ತು ಆಂಟಿ ಮೀಟ್ ಮಾಡಬೇಕು. ಅಲ್ಲಿ ಹೋಗಿ ಸೊ ಬನ್ನಿ, ಅಲ್ಲಿ ಹೋಗಿ ನೋಡೋಣ. ನಾನು ನೋಡಿ ಹೆಂಗಿದ್ದೀನಿ ಅಲ್ಲಿ ನೋಡಿ ಫೋನ್. ಆಯ್ ಮಾಡ್ರಿ, ಆಯ್. ಸೊ ಈ ವಿಡಿಯೋ ಇನ್ನೂ ಕಂಟಿನ್ಯೂ ಆಗುತ್ತೆ. ಇದು ಪಾರ್ಟ್ 2 ವಿಡಿಯೋ ಕೂಡ ಬರುತ್ತೆ. ಪಾರ್ಟ್ 2 ವಿಡಿಯೋ ನೋಡಬೇಕಂದ್ರೆ ನೀವು ನಮ್ಮ ವ್ಲಾಗ್ಸ್ನ ಡೈಲಿ ನೋಡ್ತಾ ಇರಬೇಕು. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Okay, bye.